ಚಿತ್ರಗುಪ್ತನೆ ಮಾನವಾದ್ಯನ. ಆ ಚಿತ್ರಗುಪ್ತನೆ ಮಾನವಾದ್ಯನ ಉತ್ತರೈವ ಪಾದಿ ಪುಣ್ಯ ಯಮನು ಬಿಡುತ್ತಲು ಏನಲವು ದುತ್ತರಿಸಿದ.
ಎಂದಿನಂತೆ ಇಂದು ಕೂಡ ನಿನ್ನನ್ನು ಕರೆದಿದ್ದೇನೆ.
ಹಾ, ಹೌದು ಬುದ್ಧಿ.
ವಿಚಾರಣೆಗೆ ಆಗಬೇಕಾಗಿದೆ.
ಹಾ,
ಏನು ವಿಶೇಷ ಯಾವುದಿದೆ?
ಇವತ್ತಿನದ್ರಲ್ಲಿ ತುಂಬಾ ಇದೆ ಬುದ್ಧಿ, ಲೆಕ್ಕ ತುಂಬಾ ಉಂಟು.
ಲೆಕ್ಕ ತುಂಬ ಉಂಟಾ? ಆಗಲಂತೆ ಪ್ರಾರಂಭಿಸು ನೋಡುವ.
ಹಾ, ಒಂದೊಂದು ಹಾ ಒಂದೊಂದನ್ನೇ ಕರ್ಕೊಂಡು ಬರ್ತೇನೆ.
ಯಾಕೆ
ಇದು ಸಾಮಾನ್ಯ ದೂರ ದೂರ ದೂರ.
ಹೇ? ಇದು ನಿನ್ನ ಸಂಬಂಧದ
ಅದು ನನ್ನ ಸಂಬಂಧದ್ದಲ್ಲ ಬುದ್ಧಿ, ಅದು ಸಾಮಾನ್ಯದ್ದಲ್ಲ.
ಮತ್ತೆ? ಆಹಾ,
ಮುಚ್ಚ ಬಾಯಿ, ಮುಚ್ಚು ಬಾಯಿ. ಎಂತ ಬೆಕ್ಕ ಇದು? ಇಲ್ಲ ಅಲ್ಲಿ
ಅದಕ್ಕೆ ಸ್ವರೂಪ ಪ್ರಜ್ಞೆ ಇಲ್ವಾ?
ಸ್ವರೂಪ
ಬಂದದ್ದು ಶೈವಿನಿ ಎನ್ನುವುದು ಗೊತ್ತಿಲ್ವಾ?
ಹೆಣ್ಣಾಗಿ ಬಂದು ಮಿಯ ಮಿಯ ಮಾಡ್ತಾ ಉಂಟು ಇಲ್ಲಿ.
ಆಹಾ, ಈ ಪ್ರೇತ
ಎಂತ ಮುಚ್ಚ ಬಾಯಿ, ಒಂದು ಬಡಿತೇನೆ ಈಗ. ಎಂತದು ಇದು? ಅಸಾಮಾನ್ಯದ ಹೆಣ್ಣಲ್ಲ.
ಈ ಪ್ರೇತ
ಹಾ, ಆ ಹೆಣ್ಣಲ್ಲ, ಈಗ ಪ್ರೇತ ಆಗಿದಲ್ಲ. ಇದು ಪ್ರೇತ ಅಸಾಮಾನ್ಯದ್ದಲ್ಲ, ಇದುಂಟಲ್ಲ ಎಲ್ಲಿ ಎಲ್ಲಿ ಮುದ್ದಿಗೆಲ್ಲ ಕೊಡ್ಬೇಕು. ಒಂದು ಕೊಡ್ತೇನೆ, ಮುಚ್ಚ ಬಾಯಿ. ಅದು ಹಾಗೆ ಹುಡುಗರೆಲ್ಲ ಇದ್ದಾರಲ್ಲ ಹೀಗೆ ಪುರುಷರನ್ನೆಲ್ಲ ಕಾಣುವಾಗ ಹೀಗೆ
ಈ ಪ್ರೇತ
ಮುಚ್ಚ. ಏಯ್,
ಚಿತ್ರಗುಪ್ತ, ಈ ಪ್ರೇತ ಬಹಳಷ್ಟು ಮಾತನಾಡ್ತಾ ಇದೆ.
ಹಾ ಹೌದು, ಹಾ
ಹಾಗಾದ್ರೆ ಇದು ಯಾವುದೋ ಮಾತುಗಾರನೇ ಸರಿ.
ಹೌದು,
ಇವ ಏನು ತಾಳಬಲ್ಲ ಅರ್ಥ ಅರ್ಥ
ಅದು ಭಾರಿ ಜೋರಿನದ್ದದು.
ಈ ಪ್ರೇತವು ಯಾರದ್ದು, ಏನು ಕತೆ ಸವಿಸ್ತಾರವಾಗಿ ಹೇಳುತ್ತೆ.
ಹಾ, ಇದು ಸಾಮಾನ್ಯದ ಹೆಣ್ಣು, ಇದು ಹೆಣ್ಣು ಪ್ರೇತ, ಸಾಮಾನ್ಯದ್ದಲ್ಲ, ಇದು ಅಸಾಮಾನ್ಯ ಹೆಣ್ಣು ಪ್ರೇತ.
ಅಸಾಮಾನ್ಯ
ಹಾ ಹಾ, ಮುಚ್ಚ ಬಾಯಿ, ಮಾತಾಡುದು ಕೇಳುದಿಲ್ಲ ನಿಂಗೆ.
ನೀನು ಮೊದಲು ಒಂದು ಕೆಲಸ ಮಾಡಬೇಕು, ಆ ಪ್ರೇತವನ್ನು ಓ ಅಲ್ಲಿ ನಿಲ್ಲಿಸು ನೋಡುವ.
ಹಾ ನಡೆ. ಇಲ್ಲ, ಎಂತ ಹಿಡಿತದ ನಿಂಗೆ? ಇಲ್ಲ, ಬಾಯಿ ಮುಚ್ಚು. ಎಂತದ ಎಂತ ನಿನಗೆ?
ಈ ಪ್ರೇತಕ್ಕೆ ವರ ಕೊಟ್ಟದ್ದು ಯಾರು? ಒಮ್ಮೆ ನಾಯಿ ಆಗ್ತದೆ, ಇನ್ನೊಮ್ಮೆ ಬೆಕ್ಕಾಗ್ತದೆ.
ತೊಂಡೆ ಅದುಂಟಲ್ಲ, ಇಲ್ಲಿ ಪುರುಷರನ್ನೆಲ್ಲ ಕಾಣುವಾಗ ಅದಕ್ಕೆ ಕಾಮ ಹೆಚ್ಚುದು, ಹಾಗೆ ಅದು ಹೀಗೆ ಕುಣಿಯುವುದು.
ಯಾರು ಯಾರು? ಅವ ಹಾಗೆಲ್ಲ ಬರುವುದಿಲ್ಲ, ಅವ ಹೋಗುವಲ್ಲಿಗೆ ಹೋಗುವುದು. ಹೋಗುವಾಗ ಮಾತ್ರ ಸರಿ ಹೋಗುತ್ತಾನೆ. ಆಹಾ, ಯಾವ ನಗರದಲ್ಲಿ?
ಮುಚ್ಚ ಬಾಯಿ.
ಆಹಾ, ಆಗ ಅವ ಒಬ್ಬ ಇದ್ದಾನೆ, ಅವ ಬೇಗ ಹೋಗಿದ್ದಾನೆ.
ಯಾರು?
ಒಬ್ಬ ಇದ್ದಾನೆ, ಅವ ಬೇಗ ಹೋಗಿದ್ದಾನೆ.
ಹಾ, ಇದು ಇವನು ಮಾಡದ ಪಾಪಗಳಿಲ್ಲ. ಇವಳೇ ಹೇಳಿದ್ದು ಕೇಳುದಿಲ್ವ ನಿಂಗೆ?
ಏ ಪಾಪಿ ಮಗನೇ,
ಅದು ಮಗಳು.
ಹಾ ಪಾಪಿ ಮಗಳೇ, ಯಪ್ಪಪ್ಪ ಇರು.
ಏನ್ ಮಾಡುದು ಈಗ?
ಈ ವಿಚಾರವನ್ನು ಇವ ಏನು ಮಾಡಿದ?
ಆ, ಇವ ಇವ ಇವಳುಂಟಲ್ಲ, ಇವಳ ಗಂಡನನ್ನೇ ಕೊಂದು ಹಾಕಿದ ಪಾಪಿ ಇವಳು.
ಯಪ್ಪಪ್ಪ ಚಿತ್ರಗುಪ್ತ, ಏನಾಶ್ಚರ್ಯ ಏನಾಶ್ಚರ್ಯ!
ಹೌದು ಬುದ್ಧಿ.
ಒಬ್ಬಾತ ಮದುವೆಯಾಗುತ್ತಾನೆ, ಯಾಕೆ?
ಹಾ
ಸುಖ ಸಂಸಾರವನ್ನು ನಡೆಸುವುದಕ್ಕೆ ಬೇಕಾಗಿ.
ಹೌದು,
ಆದರೆ ಈ ಪಾಪಿ ಮಗಳು,
ಅವನಿಗೆ ಒಂದು ಗಂಡ ಅಲ್ಲ, ತುಂಬಾ ಗಂಡಂದಿರಿದ್ದಾರೆ.
ಆ ಅದಾದರೂ ಒಬ್ಬಳು ಹೆಣ್ಣಾಗಿ ಯಾವ ರೀತಿಯಲ್ಲಿ ಪತಿವ್ರತ ಧರ್ಮವನ್ನು ಅನುಸರಿಸಬೇಕಾಗಿತ್ತು ಅದನ್ನು ಮಾಡದೆ ಈಕೆ ದುಷ್ಟ, ಈಕೆ ಈಕೆ ಆದ ಕಾರಣ ಸರಿ ಸರಿ ಈಕೆ ಮಾಡಿದಂತಹ ಪಾಪ ಕೃತ್ಯವೇನಿದೆಯೋ ತುಂಬಿದ ಕೊಡ ತುಳುಕುತ್ತಾ ಇದೆ.
ಹಾ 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 ಹೌದು
ಆದ ಕಾರಣ ಸರಿ ಸರಿ ಈ ಪ್ರೇತವನ್ನು ನರಕಕ್ಕೆ ನರಕ. ಹೇಗೆ ಇವತ್ತಿನ ಲೆಕ್ಕ ಮುಗಿಯಿತ?
ಇನ್ನು ಒಂದು ಉಂಟು.
ಒಂದುಂಟ? ಕರೆದುಕೊಂಡು ಬನ್ನಿ, ಕರೆದುಕೊಂಡು ಬನ್ನಿ.
ಏನೋ ಇದು?
ಇವ ಭೂಲೋಕದಲ್ಲಿರುವಾಗ ಮಹಿಷಾಸುರ ಮಾಡ್ತಿದ್ದ ಯಕ್ಷ.
ಈ ಒಂದು ಪ್ರೇತಕ್ಕೂ ಭಾಷೆ ಇಲ್ವಾ? ಹಾ?
ಅವ ಮಹಿಷಾಸುರ ಮಾಡ್ತಿದ್ದ ಹಾಗೆ ನೋಯ್ ನೋಯ್ ಅಂತ ಹೇಳ್ತಿದ್ದಾನೆ.
ಓಹೋ,
ಇವ ಸುಮಾರು ಮೇಳದಲ್ಲೆಲ್ಲ ಮೇಳದ ಕಲಾವಿದ ಇವ.
ಇದ್ದ ಮೇಳದಲ್ಲಿ ಎಲ್ಲದರಲ್ಲಿಯೂ ಹೆಸರುಂಟ?
ಹಾ, ಎಲ್
ಹಾ ಹಾ.
ತುಂಬಾ ವೇಷ ಮಾಡಿದ್ದಾನೆ.
ಓಹೋ,
ಸಾಲದಂತೇಳಿ ಚಿಕ್ಕ ಮೇಳಕ್ಕೆ ಕೂಡ ಹೋಗ್ತಾನೆ ಇವ.
ಚಿಕ್ಕ ಕಲ ಚಿಕ್ಕ ಮೇಳದಲ್ಲಿ ನಿನ್ನ ಅಪ್ಪ ಪಾಪೆ ಮಾಗ ಮಾಡುವುದಲ್ಲಿ ಚಿತ್ರಗುಪ್ತ ಅಂತೂ ಇವ.
ಹಾ,
ಹೌದಾ? ನಿನ್ನದು ಪುರ ಎಲ್ಲಿ? ಯಾವ ಗುಂಡಿ? ಓಹೋ, ಸರಿ ಸರಿ, ಅವಾದ್ರೆ ಒಳ್ಳೆಯದ.
ಇವ ಒಳ್ಳೆ ಜನ, ಒಳ್ಳೆ ಕಲಾವಿದ, ಒಳ್ಳೆ ಕೆಲ ವೇಷ ಎಲ್ಲ ಮಾಡಿದ್ದಾನೆ.
ಹೌದು,
ತುಂಬಾ ಚಂದ ಮಾಡ್ತಾನೆ ವೇಷ ಎಲ್ಲ.
ನಿನ್ನ ನಾನು ಬಹುಶಃ ಇವ ಬರುವಾಗ ಗ್ರಹಿಸಿದ್ದೇನು ಗೊತ್ತೋ, ನನ್ನದೇ ವಾಹನ ಬಂತು ಅಂತ.
ಹೌದಾ?
ಸರಿ ಹೇಳು, ನಿನಗೆ ಮರ್ಯಾದೆ ಇಲ್ಲ ಅಂತ ನಮಗೊಂದು ಮರ್ಯಾದೆ ಉಂಟು. ಓಹೋ ಚಿತ್ರಗುಪ್ತರೇ, ಇವ ಸತ್ಯ ಬಗೆಯಾದ್ರೂ ಹೇಗೆ ಹೇಳುವಿರೋ?
ಹಾ, ಇವ ಯಕ್ಷಗಾನ ಮಾಡಿ ಮಾಡಿಯೇ ಮಾಡಿ ಮಾಡಿಯೇ ಮಹಿಷಾಸುರನಾಗಿ ಬೊಂಬೆ ಹಾಕಿಯೇ ಹೋದದ್ದು.
ಓಹೋ,
ಹಾಗೆ
ಎಷ್ಟಾದ್ರೂ ಕಲಾವಿದ ಅಲ್ವೋ, ಸತ್ತೇ ಹೋಗ್ಲಿವ.
ಅದೇ. ಹಾ,
ಇದೊಂದು ಮುಗಿ. ಚಿತ್ರಗುಪ್ತರೇ, ಏನೇ ಆಗಲಿ ಕಲಾವಿದ ಒಳ್ಳೆಯವರೇ ಸರಿ, ಕಲಾಮಾತೆಯ ಸೇವೆಯನ್ನು ಇಷ್ಟರವರೆಗೆ ಮಾಡಿದ್ದಾರೆ.
ಬುದ್ಧಿ. ಹಾ ಹಾ, ಹೌದು ಹೌದು.
ಏನೇ ಆಗಲಿ ಉತ್ತಮ ಕಲಾವಿದ ಅಂತ ಹೇಳ್ತೀರಿ, ಎಲ್ಲ ಮೇಳದಲ್ಲಿ ಹೆಸರುಂಟು ಅಂತ ಹೇಳ್ತೀರಿ.
ಹಾ, ಹೌದು ಹೌದು, ತುಂಬಾ ಹೆಸರು ಮಾಡಿದ್ದಾನೆ.
ಆದರೆ ಇವನ ಮೇಲಿರುವಂತಹ ಒಂದೇ ಪಾಪದ ಕೆಲಸ ಏನು ಗೊತ್ತಾ? ಇವ ಮಾಡಿ ಎಲ್ಲದಕ್ಕೆ ಒಪ್ಪಿ ಯಾವುದಕ್ಕೂ ಹೋಗಲಿಲ್ಲ.
ಏನು?
ಆದ ಕಾರಣ ಏನೇ ಆಗಲಿ ಪಾಪದ ಕೆಲಸ ಮಾಡಿದ್ದಾನೆ ಸರಿ, ಆದರೆ ಕಲಾ ಮಾತೆಯ ಸೇವೆಯನ್ನು ಮಾಡಿದವ ಪುಣ್ಯಾತ್ಮನೇ ಸರಿ. ಯಾಕೆ ಅಂತ ಹೇಳಿದ್ರೆ ಕಲಾ ಮಾತೆಯ ಅನುಗ್ರಹ ಜನ್ಮ ಜನ್ಮದಲ್ಲಿ ಓರ್ವಾತರಿಗೆ ಸಿಗಬಹುದಾದದ್ದು. ಆದ ಕಾರಣ ಸರಿ ಸರಿ, ನಿನಗೆ ಎಲ್ಲಿಗೆ ಹೋಗಬೇಕು ಹೇಳು?
ನನಗೆ ಮನೆಗೆ ಹೋಗಬೇಕು.
ಯಾರ ಮನೆಗೆ? ನಿನ್ನದೇ ಮನೆಗೆಯೋ? ಇಷ್ಟರವರೆಗೆ ಹೋಗಿಲ್ಲ.
ಒಟ್ಟಿಗೆ ಹೋಗಬೇಕು.
ಹೌದಾ?
ಯಕ್ಷೋತ್ಸವ ಉಂಟಲ್ಲ.
ಯಾವಾಗ? ಬಹುಶಃ ನಿನ್ನೆ ಬಂದಿದೆ ಕಾಣ್ತದೆ ಸುದ್ದಿ ನಿನಗೆ.
ನವೆಂಬರು
ಆಹಾ, ಸರಿ ಸರಿ.
ಒಂಬತ್ತಕ್ಕೆ ನವೆಂಬರು ನವೆಂಬರು
ಒಂಬತ್ತಕ್ಕೆ ಒಂಬತ್ತಕ್ಕೆ ನೀನು ಹೋಗಿ ಮಾಡ್ಲಿಕ್ಕುಂಟ?
ಒಂಬತ್ತಕ್ಕೆ ನವೆಂಬರು.
ಸರಿ ಸರಿ.
ನನಗೆ ವೇಷ
ನಿನಗೆ ಯಾವುದರಲ್ಲಿ?
ಕೊನೆಯ ಪ್ರಸಂಗದಲ್ಲಿ.
ಅದ್ಯಾಕೆ ಕೊನೆಗೆ?
ನನಗೆ ವಯಸ್ಸಲ್ಲ.
ನಿನ್ನ ಕೊನೆಯ ಕಾಲ ಸಮೀಪಿಸಿತು ಸಮೀಪಿಸಿತು.
ರಕ್ಕಸಬಲ ಕೊಟ್ಟರು.
ಹೌದಾ? ಆಗಲಂತೆ. ಅದು ಒಳ್ಳೆಯದು ಮಾಡುವುದಕ್ಕೆ ನಿನ್ನ ಗ್ರಹಚಾರವೇ? ನೀನಿಲ್ಲವೇ? ಸರಿ ಸರಿ. ಇವ ಮಾಡಿದ್ದು ಕೆಲವು ತಪ್ಪು ಕೆಲಸವೇ ಆಗಿರಬಹುದು, ಆದರೆ ಇವ ಮಾಡಿದಂತಹ ಒಳ್ಳೆಯ ಕೆಲಸ ಕಲಾಮಾತೆಯ ಸೇವೆ. ನೀನು ಸ್ವರ್ಗಕ್ಕೆ ಹೋಗ್ತೀಯೇನೋ?
ನಾನು ಬಾಲಾಜಿಗೆ ಹೋಗ್ತೇನೆ.
ಯಾಕೆ
ಸ್ವರ್ಗ ಬೇಡ.
ಯಾಕೆ?
ಸ್ವರ್ಗದಲ್ಲಿ ನರಕವು ಹಾಳು.
ಓಹೋ, ನರಕಕ್ಕೆ ಹೋಗುತ್ತೀಯೇನೋ?
ಅದೆಲ್ಲಿರುವುದು?
ಓ, ಅಲ್ಲಿ ಪಾತಾಳದಲ್ಲಿ ಯಾರು ಅವರನ್ನು ಪರಿಚಯ ಉಂಟ ನಿನಗೇನು?
ಪಾತಾಳಕ್ಕೆ ಹೋಗ್ತೇನೆ. ವೆಂಕಟರಮಣ ಭಟ್ರು.
ಓಹೋ, ಅವರ ಪ್ರೇತ ಹೋಗಿದ್ದಲ್ಲ. ಹಾ ಹಾ, ಸರಿ ಸರಿ.
ಅವರನ್ನು ಮೊದಲೇ ಕಳಿಸಿದ್ದೇನೆ.
ಏನೇ ಆಗಲಿ ನಿನಗೆಲ್ಲಿಗೆ ಹೋಗುವುದಕ್ಕೆ ಇಷ್ಟ ಇದೆ ಎನ್ನುವ ಹಾಗೆ ಹೇಳು ನೋಡುವ.
ನಾನು ಇಷ್ಟದ ಹಾಗೆ ಹೇಳ್ತಿದ್ರೆ ನಾನು ಇಲ್ಲಿಗೆ ಬರ್ತೇನೆ.
ಎಲ್ಲಿ ಎಲ್ಲಿಗೆ ಹೋಗಲಿಕ್ಕೆ ಇಷ್ಟ ಉಂಟು ಅಂತ ಹೇಳು ಪುಣ್ಯಾತ್ಮ.
ನನಗೆ ಬಿಡಾರಕ್ಕೆ ಒಂದು ಹೋಗ್ಬೇಕು, ಬಿಡ್ತೀರಾ?
ಬಿಡಾರಕ್ಕೆ ಹೋಗಬೇಕು, ಹೌದಲ್ವಾ? ಇದು ಎಲ್ಲಿಂದ ತಂದದ್ದು ವಸ್ತ್ರ ಅಲ್ಲ?
ಇದು ಯಕ್ಷಗಾನದ ಭೂಷಣ.
ಹೌದಾ? ಇದ್ದ
ಇರುವಾಗ ಹಾಕಿಕೊಂಡೆ ಬಂದದ್ದು.
ಇದ್ದದನ್ನು ಇದ್ದಲ್ಲಿಗೆ ಇಡ, ಇದು ತಲೆ ತೊಳೆದು ಇದ್ದಲ್ಲಿಯೇ ಇಟ್ಟು ಬಿಡು. ಸರಿ ಸರಿ, ಹಾಗಾದ್ರೆ ಇದು ನಿನಗೆ ಸ್ವರ್ಗ.
ಇನ್ನು ಕೊನೆಯದಾಗಿ ಒಬ್ಬ ಇದ್ದಾನೆ ಬುದ್ಧಿ.
ಒಂದು ಬಾಕಿ ಉಳಿದಿದೆ.
ಹಾ.
ಯಾರನ್ನು ಯಾರನ್ನು ಸರಿ ಮಾಡಿ.
ಪರಿಕಿಸುತ್ತ ನಿಂತೆಂದ ನಮ್ಮಯ ಪುರಕ್ಕೆ ಧಾತ್ರಿಯೊಳಿರುವ ಚಂಪಕ ಪುರದೊಲಗ ಬರದಿಹನು ಕಾಮವು ಸೇನಾ.
ಬುದ್ಧಿ, ಚಂಪಕಾಪುರದ ಅವನು ಯಾರು ಗೊತ್ತುಂಟಾ?
ಯಾರು?
ಅಲ್ಲಿ ಒಬ್ಬ ಇದ್ದಾನೆ, ಅವನಿಗೆ ಆಯಸ್ಸು ಮುಗಿದಿದೆ.
ಓಹೋ,
ಆ, ಆದ್ರೆ ಅವ ಇನ್ನೂ ಕೂಡ ಬರಲಿಲ್ಲ.
ಯಾಕೆ ಬರಲಿಲ್ಲ?
ಅದು ಗೊತ್ತಿಲ್ಲ.
ಓಹೋ,
ಅವನ ಹೆಸರು ವೈ ವೈಕ್ ವೈಕನಸ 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 ಅಂತ.
ಹ? ಏನು ಎಂತ ನಶೆ?
ವೈಕನಸ.
ಓಹೋ, ಅಯ್ಯೋ, ಸರಿ ಸರಿ.
ಹಾ ಹಾ
ಹಾಗಾದ್ರೆ ಅವನ ಜೀವಿತಾವಧಿ ಮುಗಿದಿದೆ ಅಂತಾದ್ರೆ ನಮ್ಮ ಕೆಲಸವನ್ನು ಮಾಡಬೇಕಲ್ವೇನೋ?
ಹಾ
ಪರಿಗಿಸುವುದೇ ಆತನನು. ಪರಿಗಿಸುವುದೇ ಆತನನು ಧರ ಧರನೆ ಧಾಚನೆ ಜಿಗಿದು ಧಾರೆ ಅರುಹಿಸುವುದೇ ಚಲನೆ ಶುಂಭನ ರೂಪವೆಂದು.
ಒಂದು ಪ್ರೇತ ಪ್ರೇತವಾಗಬೇಕಷ್ಟೇ.
ಹೌದು ಹೌದು.
ಜೀವಿತಾವಧಿ ಮುಗಿದಿದೆ.
ಹಾ ಹಾ
ಹಾಗಾದ್ರೆ ಸರಿ ಸರಿ, ಜೀವಿತಾವಧಿ ಮುಗಿದ ಮೇಲೆ ಯಾರೂ ಕೂಡ ಬದುಕಬಾರದು.
ಹಾ ಹೌದು.
ಅವರನ್ನು ಬದುಕುವುದಕ್ಕೆ ಬಿಟ್ಟೆವು ಅಂತ ಆದರೆ ನಮ್ಮದಾದಂತಹ ಧರ್ಮ ಅಳಿದು ಹೋಗುತ್ತದೆ, ನಶಿಸೋಗುತ್ತದೆ.
ಹಾ ಹ್ಮ್ ಹೌದು.
ಹಾಗಾಗ ಕೂಡದು, ಹಾಗಾಗ ಕೂಡದು. ಆದ ಕಾರಣ ಆ ಪ್ರೇತವನ್ನು ಎಳೆದು ತರುವರೆ ಇದು ಯಮ ಪಾಶ.